ಹಾಕ್ಬೇಕು, ಪಾತ್ರ ಆಗ್ಬೇಕು. ಸೊ ನಾನು ಇನ್ನು ಹೆಚ್ಚಿಗೆ ಮಾತಾಡಲ್ಲ, ಯಾಕಂದ್ರೆ ಸರ್ ಎಲ್ಲ ವಿಷಯಗಳು ಹೇಳ್ಬಿಟ್ಟಿದ್ದಾರೆ. ನಾನು ಕೆಲವು ಸತ್ಯಗಳನ್ನ ಕಂಡ್ಕೊಂಡಿದ್ದೀನಿ, ಅದನ್ನ ನಾನು ನಿಮ್ ಜೊತೆಗೆ ಹಂಚ್ಕೊಳ್ತೇನೆ. ಈ ಭೂಮಿ, ಆಕಾಶ, ವಾಯು ಎಲ್ಲ ಸೃಷ್ಟಿಯಾಗಿದ್ದು ಮನುಷ್ಯನ ಸಲುವಾಗಿಯೇ. ಸೊ ನಾವು ಏನೋ ಹೋಗಿ ಹುಡ್ಕೊಂಡು ಅದು ಬೇಕು ಇದು ಬೇಕು ಅಂತ ಕೇಳೋ ಅವಶ್ಯಕತೆ ಇಲ್ಲ. ನಾವು ನಮ್ಮನ್ನ ಅದಕ್ಕೆ ಒಡ್ಡಿದ್ರೆ ಸಾಕು. ಸೊ ಯಾವ ಬುಕ್ ವಿಷಯ ಇವ್ರು ಮಾತಾಡ್ತಾ ಇದ್ರು ಅನಸ್ತಾಶಿಯಾ ಅಂತ, ಅದರಲ್ಲಿ ಈ ಜ್ಞಾನ ಇನ್ನೂ ಕ್ಲಿಯರ್ ಆಗಿ, ಯಾಕೆಂದ್ರೆ ವಿಷಯ ತುಂಬಾ ಗೊತ್ತು, ವೇದ ಪುರಾಣಗಳ ಕಾಲದಿಂದ ಹೇಳ್ತಾ ಬಂದಿದ್ದಾರೆ. ಭೂಮಿಗೆ ಹತ್ರವಾಗಿರಿ ಅಲ್ವಾ, ಹುಲ್ಲು ಮೇಲೆ ನಡೀರಿ, ಎಲ್ಲ ಹೇಳಿ ಆಯ್ತು, ಡಾಕ್ಟರ್ ಸಹ ಹೇಳಿ ಆಯ್ತು.
ಹ್ಮ್.
ಆದ್ರೆ ಇದರ ಸತ್ಯತೆಯನ್ನು ನಾವು ತಿಳ್ಕೊಳ್ಬೇಕು. ಧ್ಯಾನಕ್ಕೆ ಬರುವುದು ಅಂತಂದ್ರೆ ಸತ್ಯ ಮಾರ್ಗದರ್ಶನ ಆಗತ್ತೆ. ಧ್ಯಾನ ಮಾಡಿದಾಗ ಯಾರೋ ಹೇಳಿದ ಮಾತಾಗಿರಲ್ಲ, ನಿಮ್ಮ ಒಳಗಿನ ಆತ್ಮನೇ ನಿಮ್ಗೆ ಕೈ ಹಿಡ್ಕೊಂಡು ಆ ಕೆಲಸ ಮಾಡಿಸುತ್ತೆ. ಸರ್ ಏನ್ ಹೇಳ್ತಾ ಇದ್ರಲ್ವಾ, ರ್ಯಾಲಿ ಮಾಡಿದ್ದಕ್ಕೆ ಈ ಥಾಟ್ ಬಂತು, ಅದಂದ್ರೆ ಏನು, ಅಲ್ಲಿ ಒಂದು ಶಕ್ತಿ ನಮ್ಮ ಒಳಗಡೆ ಯಾವ್ದಿದೆಯೋ ಅದು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತು ಅಂತ. ಸೊ ಮಾಸ್ಟರ್ಸ್, ಇದು ಕೃಷಿ ಧ್ಯಾನ ಯಜ್ಞ ಅಂದ್ರೆ ಏನು? ಬರೀ ರೈತರಿಗೆ ಮಾತ್ರ ಸೀಮಿತನಾ? ಬೇರೆಯವ್ರಿಗೆಲ್ಲ ಭೂಮಿ ಬೇಕಾಗಿಲ್ವಾ? ಪ್ರತಿ ಒಬ್ಬರಿಗೂ ಬೇಕಾಗಿರೋದೇನ್ ಗೊತ್ತಾ? ಭೂಮಿನೇ. ಇವತ್ತು ನಮ್ಮಲ್ಲಿ ಇಷ್ಟೊಂದು ಕಷ್ಟ ಜೀವನದಲ್ಲಿ ಇರುವುದಕ್ಕೆ ಕಾರಣ ಶಾರೀರಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಎಲ್ಲಾ ರೀತಿಯ ಕಷ್ಟಗಳಿಗೆ ಒಂದೇ ಕಾರಣ ಅಂತೆ ಕೇಳಿದ್ರೆ ನಾವೆಲ್ಲ ಸ್ಟನ್ ಆಗ್ಬಿಟ್ವಿ. ನೀವು ಎಷ್ಟು ದೂರ ಹೋಗ್ಬಿಟ್ಟಿದ್ದೀರಾ ನಿಮ್ಮ ಭೂಮಿಯಿಂದ, ಅಷ್ಟು ನಿಮ್ಮ ಜೀವನದಲ್ಲಿ ಕಷ್ಟಗಳು ಬರುತ್ತೆ. ದುಡ್ಡು ಗಳಿಸಿರ್ಬೋದು, ಅಮೆರಿಕಾಗ್ ಹೋಗಿರ್ತಾರೆ, ಕೋಟಿ ಅಂದ್ರೆ ಏನಿಲ್ಲ ಜೇಬಲ್ಲೇ ಇದೆ ಅಂತಾನೆ. ಇಲ್ಲಿ ಇಲ್ಲಿ ಖಾಲಿ, ಇಲ್ಲಿ ಇಲ್ಲಿ ಬರ್ಬೇಕು ಕೋಟಿ, ಆವಾಗ್ಲೇ ಅವನು ಧನ್ಯ. ಸಾಧ್ಯವೇ ಇಲ್ಲ, ದುಡ್ಡಿಂದ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದ್ರೆ ಹೇಗೆ ತಂದೆ ತಾಯಿಯಿಂದ ಅಣ್ಣ ತಮ್ಮಂದ್ರಿಂದ ದೂರ ಇದ್ರೆ ನೀವು ಎಷ್ಟೇ ಫ್ರೆಂಡ್ ಜೊತೆಲಿ ಎಂಜಾಯ್ ಮಾಡ್ರಿ, ಅಮ್ಮ ಅಪ್ಪ ನೆನಪು ಬರ್ತಾರೆ, ಅಕ್ಕ ತಮ್ಮ ನೆನಪು ಬರ್ತಾರೆ.
ಹೌದು.
ಹಾಗೇನೆ ನಮ್ಮ ಸಂಬಂಧ ಇರೋದು ನಮ್ಮ ಭೂಮಿಗೆ. ಈ ಪುಸ್ತಕದಲ್ಲಿ ಒಂದು ವಿಷಯವನ್ನು ತುಂಬಾ ಒತ್ತಾಯ ಮಾಡಿ ಹೇಳಿದಾಳೆ. ಇವತ್ತು ಏನ್ ನಡೀತಾ ಇದೆಯೋ ಪ್ರಪಂಚದಲ್ಲಿ, ಒಂದು ಟೆಂತ್ ಮುಗಿದ ತಕ್ಷಣ ಸಿಟಿಗೆ ಕಳಿಸ್ಬಿಡ್ಬೇಕು, ಹಾಸ್ಟೆಲ್ಗೆ ಹಾಕ್ಬಿಡಿ, ಜಾಬ್ ಬೇಕು ಅಂದ್ರೆ ಯು ಎಸ್ ಅಲ್ಲೇ ಬೇಕು. ಅಂದ್ರೆ ಮನೆಯಲ್ಲಿ ಇರ್ಲೇಬಾರ್ದು, ಹುಟ್ಟಿದ ತಕ್ಷಣ ಕಳಿಸೋ ಪ್ಲಾನ್ ಅಲ್ಲೇ ಇದ್ದಾರೆ. ಹೀಗಾಗಿ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಸಹ ರೋಗಗಳು ಬಂದ್ಬಿಡ್ತಾ ಇದೆ. ಅಂತಹವರ ಮಕ್ಕಳು ಹುಟ್ಟಿದ ಹೊಟ್ಟೆಯಿಂದಾನೇ ರೋಗ ತಗೊಂಡ್ ಬರ್ತಾ ಇದ್ದಾರೆ. ಇವತ್ತು ಹುಟ್ಟಿದ ಕೂಸಿಗೂ ಡಯಾಬಿಟೀಸ್ ಇದೆ, ಹುಟ್ಟಿದ ಕೂಸಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಆರಾರು ತಿಂಗಳ ಮಗುಗೆ ಹಾರ್ಟ್ ಅಟ್ಯಾಕ್ ಅಂತೆ.
ಹೌದು.
ಏನಿದು ನಮ್ಗೇನ್ ಗೊತ್ತಿತ್ತು, ಟೆನ್ಷನ್ ಮಾಡ್ಕೊಂಡ್ರೆ ಹಾರ್ಟ್ ಅಟ್ಯಾಕ್ ಅಂತ. ಆರ್ ತಿಂಗಳ ಮಗುಗೆ ಎಂತ ಟೆನ್ಷನ್?
ಹ್ಮ್.
ಸ್ಕೂಲ್ ಹುಡುಗರು ಸ್ಕೂಲಲ್ಲಿ ಓಡಾಡ್ತಾ ಓಡಾಡ್ತಾನೆ ಹಾರ್ಟ್ ಅಟ್ಯಾಕ್ ಬಂದು ಬಿದ್ದೋಗ್ತಾ ಇದ್ದಾರೆ. ಅಫ್ಕೋರ್ಸ್ ಇವಾಗ ಅದೆಲ್ಲ ಕೋವಿಡ್ ವ್ಯಾಕ್ಸಿನ್ಗೆ ಬ್ಲೇಮ್ ಮಾಡ್ತಾ ಇದ್ದಾರೆ. ಸತ್ಯವನ್ನು ತಿಳ್ಕೊಳ್ಳೋಣ. ಕಾರಣ ಏನು ಅಂತಂದ್ರೆ ನಾವು ನಮ್ಮ ಭೂಮಿಯಿಂದ ದೂರ ಇದ್ದೀವಿ. ಮೇಡಮ್ ನಮ್ಗೆ ಭೂಮಿನೇ ಇಲ್ಲ, ನಾವು ಎಲ್ಲೋ ಒಂದು ಬಾಡಿಗೆ ಮನೆಯಲ್ಲಿ ಇದ್ದೀವಿ, ಎಲ್ಲಿ ನನ್ನ ಭೂಮಿ ಅಂತ ಒಂದು ಪ್ರಶ್ನೆ ಬರುತ್ತೆ, ಸಹಜ ಪ್ರಶ್ನೆ.
ನೀವು ಯಾವ ಊರಲ್ಲಿ ಹುಟ್ಟಿದಿರೋ ಆ ಊರು ನೀವು ಪರ್ಚೇಸ್ ಮಾಡಕ್ಕೆ, ದುಡ್ಡು ಕೊಟ್ಟು ಖರೀದಿ ಮಾಡಕ್ಕೆ ನೀವು ಯಾರು? ನಮ್ಮಲ್ಲಿ ಅಷ್ಟೊಂದು ಯೋಗ್ಯತೆನಾ ನಾವು ಭೂಮಿನ ಪರ್ಚೇಸ್ ಮಾಡುವಷ್ಟು? ಆದ್ರೆ ಸೊಸೈಟಿ ಹಾಗೆ ರೆಡಿ ಆಗಿದೆ, ಅದಿರ್ಲಿ, ಅದು ಓಕೆ. ಬಟ್ ಆದರೂ ನಾನು ಹುಟ್ಟಿದ ಊರು ನಂದು, ನಾನು ಅಲ್ಲಿಯೇ ಜೀವಿಸ್ಬೇಕು, ಅಲ್ಲಿಯೇ ಬೆಳೆದ ಬೆಳೆಯನ್ನು ತಿನ್ನಬೇಕು. ಎಲ್ಲೋ ಅಮೆರಿಕಾದಿಂದ ಬಂತು ಅಂತ ಯಾವುದೋ ಹಣ್ಣುಗಳನ್ನ ತಿಂದ್ಬಿಡ್ತೀವಿ, ಆಫ್ರಿಕಾದಲ್ಲಿ ತುಂಬಾ ಫೇಮಸ್ ಅಂತ ಅದನ್ನ ತಿಂದ್ಬಿಡ್ತೀವಿ. ಇನ್ನು ಹೇಳ್ತೀನಿ, ನಮ್ಮ ಇಂಡಿಯಾದಲ್ಲೇ ನಾರ್ತ್ ಇಂಡಿಯನ್ಸ್ ತಿನ್ನೋ ಆಹಾರನೂ ನಾವು ತಿನ್ಬಾರ್ದು. ನೀವು ರಾಗಿ ಊರವರಾಗಿದ್ರೆ ನೀವು ರಾಗಿ ಮುದ್ದೆನೇ ತಿನ್ಬೇಕು. ನೀವು ಗೋಧಿ ಊರಿನವರಾಗಿದ್ರೆ ನಿಮ್ಮ ಊರಲ್ಲಿ ಗೋಧಿ ಬೆಳೀತಾ ಇದ್ರೆ ನಿಮ್ಮ ದೇಹಕ್ಕೆ ಗೋಧಿ ತಿಂದು ಜೀರ್ಣಿಸುವ ಜ್ಞಾನ ಪುರಾತನ ಕಾಲದಿಂದ, ತಾತ ಮುತ್ತಾತನ ಕಾಲದಿಂದ ಅದು ನಮ್ಮ ಡಿ ಎನ್ ಎ ನಲ್ಲೇ ಬಂದ್ಬಿಡ್ತಿರುತ್ತೆ. ಅದನ್ನ ಸರಿಯಾಗಿ ಹೇಗೆ ಅರಗಿಸಿಕೊಂಡು ಪೂರ್ಣ ರೂಪದಿಂದ ಶರೀರಕ್ಕೆ ಆ ಶಕ್ತಿ ಎಲ್ಲಿಗೆ ಹೇಗೆ ತಲುಪಿಸ್ಬೇಕು ಅನ್ನೋದು. ಅದು ಒಂದು ಸೊಪ್ಪಾಗಿದ್ರು ನೋಡಿ, ಕೆಲವೊಂದು ಸೊಪ್ಪು ಸಹ ಎಲ್ಲ ಕಡೆಗೆ ಸಿಕ್ಕಲ್ಲ. ನಿಮ್ಮ ಊರಲ್ಲಿ ನಿಮ್ಮ ಹೊಲದ ಸುತ್ತಮುತ್ತ ಕಳೆ ಅಂತ ಏನೋ ಯಾರೋ ಹೇಳ್ತಾ ಇದ್ರು. ಕಳೆ is not a ವೈರಿ, ಕಳೆ is a friend. ಕಳೆ ಆ ಪೈರಿಗೆ ಸಹ ಹೆಲ್ಪ್ ಮಾಡುತ್ತೆ, ಮನುಷ್ಯನಿಗೂ ಹೆಲ್ಪ್ ಮಾಡುತ್ತೆ. ಅದು ಒಂದು ಸೈನ್ಸ್ ಇದೆ. ಈವನ್ ಆ ಎಕ್ಸ್ಪ್ಲನೇಷನ್ ಈ ಬುಕ್ ಅಲ್ಲಿ ಇದೆ. ಸೊ ಭೂಮಿ ಮೇಲೆ ಏನ್ ಹುಟ್ಟುತ್ತಲ್ಲ ಯಾವುದು ಬೇಡವಾದದ್ದು ಅಲ್ಲವೇ ಅಲ್ಲ. ಇಡೀ ಸೃಷ್ಟಿಯಲ್ಲೇ ಏನೆಲ್ಲ ಇದೆ ಅಲ್ವಾ, ಅದರಲ್ಲೂ ಬೇಡವಾದದ್ದು ನೆಗೆಟಿವ್ ಅನ್ನೋದು ಏನೂ ಇಲ್ಲ. ನಾವು ಅದನ್ನ ಹೇಗೆ ತಗೊಳ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆಹಾರದ ವಿಷಯಕ್ಕೆ ಬರೋಣ, ಯಾಕೆಂದ್ರೆ ಇವತ್ತು ನಾವು ಇದ್ರ ವಿಷಯ ಮಾತಾಡ್ತಾ ಇದ್ದೀವಿ. ನಿಮ್ಮ ಭೂಮಿಯಲ್ಲಿರುವ ಆಹಾರವನ್ನ ನೀವು ಸೇವನೆ ಮಾಡ್ಬೇಕು. ಸ್ಪೆಷಲಿ ಇವಾಗ ನಾವು ಸಿಟಿಯಲ್ಲಿ ಮನೆ ತಗೊಂಡು ಸೆಟ್ಲ್ ಆಗ್ಬಿಟ್ಟಿದೀವಿ, ಹೇಗೆ ನಮ್ಮ ಊರಿಗೆ ಹೋಗ್ಬೇಕು ಅಂತಂದ್ರೆ ವಾರಕ್ಕೆ ಒಂದ್ಸರ್ತಿ ಹೋಗುವಷ್ಟು ದೂರದಲ್ಲಿದ್ರೆ ವಾರಕ್ಕೆ ಒಂದು ದಿನ ಅಲ್ಲಿ ಹೋಗಿ ಎರಡು ದಿನ ಸಮಯ ಕಳೆದು ಅಲ್ಲಿಯ ನೀರು, ಅಲ್ಲಿಯ ಹೈನದ ಹಾಲು, ಮೊಸರು, ತುಪ್ಪ, ಅಲ್ಲಿ ಬೆಳೆದಿರುವ ಹಣ್ಣು ಹಂಪಲು ಮಾರ್ಕೆಟಿಗೆ ಹೋಗ್ಬಿಟ್ರೆ ಸಿಕ್ಕೇ ಸಿಗುತ್ತೆ. ನೆಂಟರ ಮನೆಗೆ ಹೋಗ್ಬೇಕು ಅಂತ ಇಲ್ಲ, ನಿಮ್ಮ ಸ್ವಂತ ಮನೆನೇ ಇರ್ಬೇಕು ಅಂತ ಇಲ್ಲ. ಇಲ್ಲ ಮೇಡಮ್ ನಾವು ತುಂಬಾ ದೂರ ಇದೀವಿ, ವಾರಕ್ಕೊಂದ್ಸರ್ತಿ ಹೋಗ್ಲಿಕ್ಕಾಗಲ್ಲ ಅಂತಂದ್ರೆ ತಿಂಗ್ಳಿಗೊಂದ್ಸಲ ಆದ್ರೂ ಹೋಗಿ. ಏನಿಲ್ಲ, ನಾನು ಅಮೆರಿಕಾದಲ್ಲಿದ್ದೀನಿ, ನಾನು ದುಬೈದಲ್ಲಿದ್ದೀನಿ ಅಂದ್ರೆ ವರ್ಷಕ್ಕೊಂದ್ಸರ್ತಿ ಆದ್ರೂ ಊರಿಗೆ ಬಂದು ಆ ಹಣ್ಣು ಹಂಪಲು ಸೇವನೆ ಆಗ್ಬೇಕು, ಅಲ್ಲಿಯ ಊಟ ಸೇವನೆ ಆಗ್ಬೇಕು. ಆಗ ನೋಡ್ತಾ ನೋಡ್ತಾ ನಿಮ್ಗೆ ತಿಳಿದು ಬರುತ್ತೆ ನಿಮ್ಮ ಶರೀರದಲ್ಲಿ ರೋಗಗಳ ಸಂಖ್ಯೆ ಕಡಿಮೆ ಆಗಿ ನಿಮ್ಮ ಶರೀರದಲ್ಲಿ ಆ immunity and how to deal with that all those ailments, ಆ ಸೈನ್ಸ್ ಇಲ್ಲೇ ಒಳಗೆ ಇದೆ, ಅದು ಕೆಲಸ ಮಾಡುತ್ತೆ.
ಜಾಸ್ತಿ ಆಗುತ್ತೆ.
ಆ ಲ್ಯಾಬ್ ಇಲ್ಲೇ ಇದೆ. ಅದು ಹೇಗೆ ಅನ್ನೋದು ಇನ್ನೂ ಡೀಟೇಲ್ ಆಗಿದೆ, ಎಲ್ಲ ಹೇಳಕ್ಕೆ ಸಮಯ ಕೊಟ್ಟಿಲ್ಲ ಅವ್ರು ನನಗೆ. ಹೇಗೆ ಅಂತಂದ್ರೆ ಎರಡು ನಿಮಿಷ ಎಷ್ಟಾಯ್ತು ಟೈಮು?
Two minutes more please. ನಮ್ಗೆ ಗೊತ್ತಿದೆ ಅಲ್ವಾ, ಎಲ್ರಿಗೂ ಗೊತ್ತಿದೆ, ಭೂಮಿ ಒಂದು ಮ್ಯಾಗ್ನೆಟ್. ಇದರ ಮ್ಯಾಗ್ನೆಟ್ ವಲಯದಲ್ಲಿ ಜೀವಿಸುವವರೇ ನಾವೆಲ್ಲ. ನಾವು ಇದಕ್ಕೆ ಕನೆಕ್ಟೆಡ್ ಆಗಿದ್ದೀವಿ. ಅಲ್ಲಿ ಏನ್ ಶಕ್ತಿ ಇದೆಯೋ ಅದು ಇಲ್ಲೇ ಇದೆ. ಯಾರ ಜೊತೆಯಲ್ಲಿ ನಾವ್ ಇರ್ತೀವೋ ಅವ್ರ ಶಕ್ತಿ ನಮ್ಗೆ ಬರುತ್ತೆ. ನೋಡಿ, ಒಳ್ಳೆಯವ್ರ ಜೊತೆಲಿ ಇದ್ರೆ ಅವ್ರದ್ದು ನಮ್ಗೆ ಬರುತ್ತೆ. ಯಾರು ಯಾರ ಸಂಘ ಮಾಡ್ತೀವೋ ಸಂಘ ದೋಷ ಅನ್ನೋ ಹಾಗೆ ಭೂಮಿ ಜೊತೆಲಿ ಇರುವವರು ನಾವು. ಅವಳ ಸಂಘ ದೋಷ ಮಾಡ್ತಾ ಇರೋದ್ರಿಂದ ದೋಷ ಪದ ಇದ್ರು, ಬಟ್ ಸ್ಟಿಲ್ ಆ ಕ್ವಾಲಿಟೀಸ್ ನಮ್ಮಲ್ಲಿಯೂ ಇದೆ. ಅಂದ್ರೆ ವಿಸ್ಡಮ್. ಈ ಭೂಮಿಗೆ ಒಂದು ಬೀಜ ಹಾಕಿ ಬಿಟ್ಬಿಟ್ರೆ ಸಾಕು, ಅವಳಿಗೆ ಯಾರು ಟ್ರೈನಿಂಗ್ ಕೊಟ್ಟಿಲ್ಲ. ಈ ಸಮಯ ಇಷ್ಟು ದಿನ ಆದ್ಮೇಲೆ ನೀನು ಆ ಬೀಜನ ಓಪನ್ ಮಾಡ್ಬೇಕು, ಆವಾಗ್ಲೇ ಮೊಳಕೆ ಬರ್ಬೇಕು, ಅದ್ರಲ್ಲಿ ಇಷ್ಟೇ ಎಲೆ ಬರ್ಬೇಕು, ಇಂತಿಂತ ತಿಂಗಳಲ್ಲಿ ಇಂತಿಂತ ಇದರಲ್ಲಿ ಹಣ್ಣು ಕಾಯಿ ಬರ್ಬೇಕು, ಹೂ ಬಿಡ್ಬೇಕು ಅಂತ ಯಾರು ಅವಳಿಗೆ ಟ್ರೈನಿಂಗ್ ಕೊಟ್ಟಿಲ್ಲ. ಹಾಗಿದ್ದಾಗ ಈ ಶರೀರಕ್ಕೂ ಅದೇ ನಾಲೆಜ್ ಇದೆ. ಏನನ್ನ ಸ್ವೀಕಾರ ಮಾಡ್ತೇವೋ, ಯಾವುದನ್ನ ಹೇಗೆ ಅದನ್ನ ಕನ್ವರ್ಟ್ ಮಾಡ್ಬೇಕು, ಎಷ್ಟು ಸ್ವೀಕಾರ ಮಾಡ್ಬೇಕು, ಯಾವುದನ್ನ ನಮ್ಮ ಇವತ್ತು ಇರುವ ಶರೀರ ಏನು, ನಾವು ತಿಂದಿರುವ ಅನ್ನದ ರೂಪ ಇದು. ಪ್ರತಿ ನಿಮಿಷ ನಾವು ಚೇಂಜ್ ಆಗ್ತಾ ಇದೀವಿ. ನಾವು ಹುಟ್ಟಿದಾಗ ಇದ್ದಿದ್ದ ಒಂದು ಕಣನೂ ನಮ್ಮ ಶರೀರದಲ್ಲಿ ಇರಲ್ಲ. ನೂರ್ ನೂರ್ ದಿನ ಆದ್ಮೇಲೆ ಹೊಸ ಹೊಸ ಕಣಗಳು ಬರ್ತಾ ಇರುತ್ತೆ. ಇಷ್ಟು ವಯಸ್ಸು, ನನಗೊಂದು ಐವತ್ತೈದು ವಯಸ್ಸು, ಅಷ್ಟರಲ್ಲಿ ಎಷ್ಟು ಕಣಗಳು ಬಂದವು ಹೋದವು. ಸೊ ನಾನು ಹುಟ್ಟಿದಾಗ ತಗೊಂಡಿದ್ದು ಯಾವುದೂ ಇಲ್ಲ. ಆದ್ರೆ ಇನ್ಫಾರ್ಮೇಶನ್ ಇದೆ. ಇನ್ಫಾರ್ಮೇಶನ್ ಅಂದ್ರೆ ಸೀಕ್ರೆಟ್. ಒಂದು ಫ್ಯಾಕ್ಟ್ರಿನಲ್ಲಿ ಒಂದು ವಸ್ತು ತಯಾರು ಮಾಡ್ಬೇಕಂದ್ರೆ ಒಂದು ಪ್ರೊಸೀಜರ್ ಇರುತ್ತೆ. ಈ ಮೆಟೀರಿಯಲ್ ಯೂಸ್ ಮಾಡ್ಬೇಕು, ಆವಾಗಲೇ ಈ ಪ್ರಾಡಕ್ಟ್ ಕರೆಕ್ಟ್ ಆಗಿ ತಯಾರಾಗುತ್ತೆ. ಒಂದು ಕಾರ್ ಫ್ಯಾಕ್ಟ್ರಿನಲ್ಲೂ ಸಹ ಇದೆಲ್ಲ ಸೇರಿಸಿದ್ರೇನೆ ಒಂದು ಸರಿಯಾದ ಕಾರ್ ಬರುತ್ತೆ ಅಂತ. ಹಾಗೇನೆ ನನ್ನ ಶರೀರ ಒಂದು ಸರಿಯಾದ ಶರೀರ ಆಗ್ಲಿಕ್ಕೆ ಬೇಕಾಗಿರೋ ಇನ್ಫಾರ್ಮೇಶನ್ ಏನಿದೆಯೋ, ನಮ್ಮ ತಾತ ಮುತ್ತಾತನ ಕಾಲದಿಂದ ಅದೇ ಭೂಮಿನಲ್ಲಿ ತಿಂದ ಮೇಲೆ ಅದನ್ನ ಹೇಗೆ ಅಜೀರ್ಣಿಸಿ ಅದನ್ನ ಶರೀರ ತಯಾರಾಗ್ಬೇಕು, ರೋಗ ಮುಕ್ತ ಶರೀರ. ಯಾರಾದ್ರೂ ರೋಗ ಮುಕ್ತ ಅಂದ ತಕ್ಷಣ ನಾವೇನಂತೀವಿ, ನಮ್ ತಾತನ ಕಾಲದಲ್ಲಿ ಇದ್ರಪ್ಪ ಅವ್ರಿಗೆ ಒಂದು ರೋಗ ಇಲ್ಲ, ಆ ಅಜ್ಜಿಗ್ ನೋಡು ಒಂದು ರೋಗ ಇಲ್ಲ, ಹಾ ಆಗಿನ ಕಾಲದ ಊಟ ಚೆನ್ನಾಗಿತ್ತು ಅಂತ. ಅವ್ರು ಅವಾಗ ಮಾಡಿದ ಊಟ ಅವ್ರ ಶರೀರದಲ್ಲಿ ಇಲ್ಲ, ಅವ್ರು ಇವಾಗಿಂದ ತಿಂತಾ ಇದ್ದಾರೆ ಅಲ್ವಾ, ಇವಾಗ ಜೀವಿಸ್ತಾ ಇದ್ದಾರೆ. ಇವತ್ತಿಂದು ನಾವೇನ್ ತಿಂತಾ ಇದೀವಿ ಅವರು ಅದನ್ನೇ ತಿಂತಾ ಇದ್ದಾರೆ. ಆದ್ರೆ ಅವ್ರು ಮಾತ್ರ ಯಾಕೆ ಅಷ್ಟು ಗಟ್ಟಿಯಾಗಿದ್ದಾರೆ? ನಮ್ಮ ಅತ್ತೆನೇ ಇದ್ದಾರೆ, ನೈಂಟಿ ಸಿಕ್ಸ್. ಇವಾಗ್ಲೂ ನಾನು ಧ್ಯಾನ ಮಾಡ್ತಾ ಕೂತ್ಕೊಂಡ್ರೆ ಇಲ್ಲ ಕ್ಲಾಸ್ ಮಾಡ್ತಾ ಕೂತ್ಕೊಂಡ್ರೆ ಸುಮ್ಮನೆ ಕಿಚನ್ ಹೋಗ್ಬಿಟ್ಟು ಅಡಿಗೆ ಮಾಡ್ಬಿಟ್ಟು ಬಂದು ಕೂತ್ಕೊಳ್ತಾರೆ. ಪಾತ್ರೆಗಳಿತ್ತು ಅಂದ್ರೆ ಅಪ್ಪಿ ತಪ್ಪಿ ಪಾತ್ರೆ ತೊಳೆದು ಬಂದ್ಬಿಡ್ತಾರೆ. ನಾನ್ ಜಗಳ ಕಾಯ್ಬೇಕು ಮತ್ತೆ, ಯಾಕೆ ಹೋದ್ರಿ ಯಾಕೆ ಮಾಡಿದ್ರಿ ಅಂತ. ಅಷ್ಟು ಶಕ್ತಿ ಇದೆ. ನಮ್ಮ ಮಾವ ಲಾಸ್ಟ್ ಡಿಸೆಂಬರ್ ತೀರ್ಕೊಂಡ್ರು, ಅವ್ರು ನೈಂಟಿ ಏಟ್ ಇದ್ರು. ಇಬ್ಬರಿಗೂ ಒಂದು ರೋಗ ಇಲ್ಲ, ಒಂದು ಕಷ್ಟ ಇಲ್ಲ ಶಾರೀರಿಕವಾಗಿ. ಅವ್ರ ಕೆಲಸ ಅವರೇ ಮಾಡ್ಕೊಳ್ತಾ ಇದ್ರು. ನಮ್ಮ ಅತ್ತೆ ಬಟ್ಟೆ ಅವರೇ ಇವತ್ತಿಗೂ ವಾಶ್ ಮಾಡ್ಕೊಳ್ತಾರೆ. ನಾವು ಬೆಂಗಳೂರಲ್ಲೇ ಇರೋದು, ಯಾವ ಹಳ್ಳಿ ಕತೆಗಳಲ್ಲ ಇದು. ಕಾರಣ ಅವರಲ್ಲಿ ಆ D N A information intact ಅಂತ ಹೇಳ್ತೀವಿ. Intact in the sense strong ಆಗಿ ಭದ್ರವಾಗಿ ಇದೆ. ನಮ್ಮ ಮಾವರಿಗೆ ನಾನು ನೈಟ್ ಬಜ್ಜಿ ಗಿಜ್ಜಿ ಮಾಡಿದ್ರೆ ಕೊಡ್ತಾ ಇದ್ದಿಲ್ಲ, ಒಂದೇ ಕೊಡ್ತಾ ಇದ್ದೆ, ನಿಮ್ ವಯಸ್ಸಿಗೆ ತಿನ್ಬಾರ್ದು ಅಂತ. ಅವ್ರು ಹೇಳ್ತಾ ಇದ್ರು, ನಿನ್ಗೂ ತಿನ್ನಕ್ಕಾಗ್ಲಿಲ್ಲ ಅಂದ್ರೆ ನನ್ಗೆ ಕೊಡು, ಅದನ್ನ ಜೀರ್ಣ ಮಾಡೋ ಶಕ್ತಿ ನನಗಿದೆ, ನಿನ್ಗಿಲ್ಲ.
ಅದು ಅಷ್ಟೇ ಸತ್ಯ.
ಕರೆಕ್ಟ್.
ಸಾಯುವ ಮೂರ್ ದಿನದ ಹಿಂದಿನವರೆಗೂ ಅವರು ಆಂಧ್ರದವರು ಸರಿಯಾಗಿ ಖಾರ ಖಾರವಾದ ಚಟ್ನಿಗಳನ್ನೇ ಊಟ ಮಾಡ್ತಾ ಇದ್ರು. ಸರಿಯಾಗಿ ತರಕಾರಿ, ಪಲ್ಯ, ಸಾರು ಎಲ್ಲ ಹಾಕೊಂಡೆ ಊಟ ಮಾಡ್ತಾ ಇದ್ರು. ಸೊ ಅಂತ ಶರೀರ ಬೇಕು ಅಂತ ಆಸೆ ಮಾಡ್ತೀವಿ, ಆದ್ರೆ ಅದಕ್ಕೆ ಬೇಕಾಗಿರೋ ಸೈನ್ಸ್ ಏನು ಅಂತ ತಿಳ್ಕೊಳ್ಬೇಕಲ್ಲ. ಇದಕ್ಕೆ ಒಂದ್ ಸಣ್ಣ ಕತೆ ಹೇಳ್ತೀನಿ ನಾನು. ಬುಕ್ಕಲ್ಲೂ ಇದೆ, ಪತ್ರಿ ಸರ್ ಈ ಕಥೆಯನ್ನು ಹೇಳಿದ್ದಾರೆ. ಈ ಬುಕ್ಕಲ್ಲಿ ಏನಿದೆ ಅಂತಂದ್ರೆ, ಬೀಜ ಹಾಕುವ ಮುನ್ನ ಹೇಗೆ ಆ ಮೇಡಮ್ ಹೇಳಿದ್ರು, ಆ ಬೀಜನ ಪಿರಮಿಡ್ ಕೆಳಗಡೆ ಇಟ್ಟು ಅದನ್ನ ಶಕ್ತಿ ವರ್ಧಕ ಮಾಡಿ ಆಮೇಲೆ ಇಲ್ಲಿ ಬೀಜಗಳು ಹಾಕಿದ್ವಿ ಅಂತ. ನಿಜವಾಗ್ಲೂ ಒಂದು ಹೊಲದಲ್ಲಿ ಬೀಜ ಹಾಕುವ ಮುಂಚೆ ಅದಕ್ಕೆ ಶಕ್ತಿ ತುಂಬಿಸುವ ಒಂದು ವಿಧಾನ ಏನು ಅಂದ್ರೆ, ಒಂದು ನಾಲ್ಕು ಬೀಜಗಳನ್ನ ತಗೊಂಡು ಕೈಯಲ್ಲಿ ಹಿಡ್ಕೊಳ್ಬೇಕು. ಅವಾಗ ಆಕಾಶದಿಂದ ಯಾವಾಗ್ಲೂ ಒಂದು ಕಾಸ್ಮಿಕ್ ಎನರ್ಜಿ ಸುರಿತಾನೆ ಇರುತ್ತೆ. ಅದು ಮತ್ತೊಂದು ದೊಡ್ಡ ಕತೆ, ನಂಗೆ ಟೈಮ್ ಇಲ್ಲ, ನನ್ನ ಲಿಂಕ್ ಹಂಗೆ ಹೋಗ್ತಾ ಇರುತ್ತೆ. ಒಂದು ನಿಮಿಷ ಕಾಲ ಇಟ್ಕೊಂಡಾಗ ಹೇಗೆ ನೀರಲ್ಲಿ ಹಾಕಿದ್ರೆ ಅದು ನೀರ್ ಹೀರ್ಕೊಳ್ಳುತ್ತಲ್ಲ, ಹಾಗೆ ನಮ್ಮ ಎಂಜಲು ಹೀರ್ಕೊಳ್ಳುತ್ತೆ. ಅವಾಗ ಏನ್ ನಡೆಯುತ್ತೆ ಅಂದ್ರೆ, ಈಗ ಬ್ಲಡ್ ಟೆಸ್ಟ್ ಮಾಡಿದ್ರೆ ನಮ್ಮ ಒಂದು ಹನಿ ಬ್ಲಡ್ ಅಲ್ಲೇ ನಮ್ಮ ಈ ಶರೀರದಲ್ಲಿರೋ ಎಲ್ಲ ಇನ್ಫಾರ್ಮೇಶನ್ ಅದಕ್ಕೆ ಹೋಯ್ತಾ. ಯೂರಿನ್ ಟೆಸ್ಟ್ ಮಾಡಿದ್ರು ಬಾಟ್ಲೆನನ್ನು ತುಂಬಿ ಕೊಡ್ತೀವಿ, ಆದ್ರೆ ಟೆಸ್ಟ್ ಮಾಡುವಾಗ ಅವ್ರು ಒಂದು ಹನಿ ಮಾತ್ರನೇ ತಗೊಂಡು ಟೆಸ್ಟ್ ಮಾಡ್ತಾರೆ. ಹಾಗೇನೆ ಕೆಲವೊಂದು ರೋಗಗಳಿಗೆ ಸ್ಪಿಟ್ ಟೆಸ್ಟ್ ಅಂತ ಇದೆ, ಉಗುಳು ಕೊಡ್ಬೇಕಾಗತ್ತೆ. ಈ ಟಿಬಿ ಗಿಬಿ ಇದ್ದವ್ರಿಗೆ ಉಗುಳು ಕೊಟ್ರೆ ಅದರಲ್ಲಿಂದ ಒಂದು ತೆಗೆದು ಇದು ಮಾಡ್ತಾರೆ. ಅಂದ್ರೆ ನಮ್ಮ ಶರೀರದ ಒಂದು ಸಣ್ಣ ಒಂದು ಪದಾರ್ಥ ತಗೊಂಡ್ರೆ ಈ ಶರೀರದಲ್ಲಿ ಏನಿದೆಯೋ ಪ್ರತಿ ಒಂದು ಇನ್ಫಾರ್ಮೇಶನ್ ಅದರಲ್ಲಿರುತ್ತೆ. ಸೊ ಈ ಬೀಜನ ನಾವು ಬಾಯಲ್ಲಿ ಇಟ್ಕೊಂಡಾಗ ಏನಾಗುತ್ತೆ, ಆ ಎಂಜಲು ಅದಕ್ಕೆ ತಗಲಿದಾಗ ನಮ್ಮ ಬಾಡಿಯಲ್ಲಿ ಕೊರತೆಗಳು, ಕುಂದು ಕೊರತೆ ಏನಿದೆಯೋ, ಮುಂದೆ ಬರುವ ರೋಗಗಳ ಇನ್ಫಾರ್ಮೇಶನ್ ಅದರಲ್ಲೇ ಇರುತ್ತೆ. ಹೇಗೆ ಇನ್ ಇವಾಗ್ಲೇ ಇನ್ಫಾರ್ಮ್ ಇದು ಇನ್ಫೆಕ್ಷನ್ ಸ್ಟಾರ್ಟ್ ಆಯ್ತು ಅಂತ ಬ್ಲಡ್ ರಿಪೋರ್ಟ್ ಅಲ್ಲಿ ಬರುತ್ತೆ, ಬೇಗನೆ ಇವ್ರಿಗೆ ಆಂಟಿಬಯೋಟಿಕ್ಸ್ ಕೊಟ್ಬಿಡಿ ಅಂತ. ಹೇಗ್ ಗೊತ್ತಾಯ್ತು? ಅದರಲ್ಲಿ ಇಬ್ರು ಇವ್ರಿಗೆ ಮುಂದೆ ಇನ್ಫಾರ್ಮೇ ಇದು ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ ಅಂತ. ಸೊ ನಮ್ಮ ಬಾಡಿನಲ್ಲಿ ಯಾವ ಮಿನರಲ್ಸ್ ಕಮ್ಮಿ ಇದೆ, ಯಾವ ಪ್ರಮಾಣದಲ್ಲಿ ಏನಿದೆ, ಎಲ್ಲ ಇನ್ಫಾರ್ಮೇಶನ್ ಆ ಬೀಜಕ್ಕೆ ಹೋಯ್ತು, ಬಾಯಲ್ಲಿ ಇಟ್ಕೊಂಡಿದ್ ಬೀಜಕ್ಕೆ. ಆ ಬೀಜನ ತೆಗೆದ್ಬಿಟ್ಟು ಭೂಮಿನ ಅಗೆದು ಆ ಭೂಮಿನಲ್ಲಿ ಹಾಕ್ಬೇಕು. ಈ ಭೂಮಿಗೆ ಅಗಿಯೋದಕ್ಕೂ ಒಂದ್ ಲೆಸನ್ ಇದೆ, ಈಗ ನನ್ಗೆ ಅದಕ್ಕೂ ಟೈಮ್ ಇಲ್ಲ. ಸೊ ಭೂಮಿಯನ್ನ ಅಗಿಯೋದು ಅಂತಂದ್ರೆ ಭೂಮಿಯ ಜೊತೆಲಿ ಕನೆಕ್ಟ್ ಆಗೋದು. ಭೂಮಿನ ಅಗದ ಮೇಲೆ ಅದರ ಜೊತೆಲಿ ಪ್ರೀತಿಯಿಂದ ಅಗಿಬೇಕು. ಅವಳು ಹೇಳ್ತಾಳೆ, ಈಗಿನವರು ಭೂಮಿ ಅಗಿತಾರೆ, ಗಾಯವನ್ನು ಹಾಗೆ ಗೀರ್ಕೊಂಡ್ ಹಾಗಿರುತ್ತೆ, ಭೂಮಿ ತಾಯಿಗೆ ಅಷ್ಟು ನೋವಾಗತ್ತೆ. ಹೇಗಿರ್ಬೇಕು ಅಂದ್ರೆ ತುಂಬಾ ಮೃದುವಿಂದ, ಅಂದ್ರೆ ಈ ಮೆಷಿನ್ಸ್ ಯೂಸ್ ಮಾಡಿ ನಾವೇನ್ ಮಾಡ್ತೀವಲ್ವಾ, ಅದು ಭೂಮಿ ತಾಯಿಗೆ ಗಾಯದ ಮೇಲೆ ಗೀರಿದಷ್ಟು ನೋವಾಗುತ್ತೆ. ಸೊ ಮೊದಲ ಹೇಗ್ ಮಾಡ್ತಾ ಇದ್ರು, ನಿಧಾನನೇ, ನಿಧಾನವೇ ಪ್ರಧಾನ. ಯಾಕೆಂದ್ರೆ ಹಾಗ್ ಮಾಡಿದಾಗ, ನಿಧಾನವಾಗಿ ಮಾಡಿದಾಗ ಎಷ್ಟು ಪ್ರಮಾಣದಲ್ಲಿ ಅದರಲ್ಲಿರುವ ಒಂದು ಪೊಟೆನ್ಷಿಯಲ್ಸ್ ಆಚೆ ಬರ್ಬೇಕು ಅಷ್ಟೇ ಪ್ರಮಾಣದಲ್ಲಿ ಬರುತ್ತೆ.
ಬಂಗಾರದ ಕೋಳಿ ಕತೆ ನೆನಪು ಬರ್ತಾ ಇದೆ. ಕೋಳಿ ಬಂಗಾರದ ಮೊಟ್ಟೆ ಇಡ್ತಾ ಇದೆ ಅಂತ ಅದನ್ನ ಸಾಯಿಸ್ಲಿಕ್ಕೆ ಆಗಲ್ಲ. ಹಾಗೇನೆ ಈ ಭೂಮಿನೂ ಕೊಡ್ತಾ ಇದೆ ಬಂಗಾರ ಅಂತ ಹೇಳ್ಬಿಟ್ಟು ಅವಳನ್ನ ಚೆನ್ನಾಗಿ ಅಗಿಯೋದು ಅವಸರ ಇಲ್ಲ. ಇನ್ನೇನಾಗುತ್ತೆ ಅಂತಂದ್ರೆ, ಆ ಭೂಮಿನಲ್ಲಿ ನನ್ನ ಇನ್ಫಾರ್ಮೇಶನ್ ತಗೊಂಡ್ ಬೀಜ ಏನೋ ಇದೆ, ಅದು ಏನ್ ಮಾಡುತ್ತೆ ಗೊತ್ತಾ? ಈ ಭೂಮಿ ನಮ್ಗೆ ಕಾಣ್ತಾ ಇರೋದು ಸುಮ್ನೆ ಬೋಳ್ ಬೋಳಾಗಿ ಕಾಣ್ತಾ ಇದೆ, ಆದ್ರೆ ಈ ಎಲ್ಲ ಮರ ಗಿಡಗಳ ರೂಟ್ಸ್ ಒಳಗಡೆ ಏನಿದೆ ಅಲ್ಲ, ಅದು ಒಂದಕ್ಕೊಂದು ಮಾತಾಡ್ಕೊಳ್ತಾ ಇರುತ್ತೆ. ಇದು ಸೈನ್ಸ್ ಪ್ರೂವ್ ಮಾಡಾಗಿದೆ. ಸೊ ನಾನು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಈ ಸುತ್ತಮುತ್ತ ಮರಗಿಡಗಳಿಗೆ ಆಗ್ಲೇ ಎಲ್ಲ ಇನ್ಫಾರ್ಮೇಶನ್ ಹೋಯ್ತು. ಸರೋಜಾ ಮಲ್ಲಿಕಾರ್ಜುನ್ ಬೆಂಗಳೂರಿಂದ ಬಂದಿದ್ದಾಳೆ, ಮೈಕ್ ಹಿಡ್ಕೊಂಡು ಹಿಂಗೆಲ್ಲ ಹೇಳ್ತಾ ಇದ್ದಾಳೆ, ಇಷ್ಟಿಷ್ಟು ಜನ ಬಂದಿದ್ದಾರೆ, ಹಿಂಗೆಲ್ಲ ಧ್ಯಾನ ಮಾಡಿದ್ರು. ಒಬ್ರೊಬ್ಬರಿಂದ ಏನೇನ್ ಎನರ್ಜಿ ಬಂತು, ನಿಮ್ಮ ಬಾಡಿ ಇನ್ಫಾರ್ಮೇಶನ್ ಏನಿದೆ, ಒಂದ್ ವೇಳೆ ನೆಲದ ಮೇಲೆ ಕೂತಿದ್ರೆ ಖಂಡಿತವಾಗ್ಲೂ ಇಲ್ಲಿ ಎಲ್ಲ ಸುತ್ತಮುತ್ತ ಇನ್ಫಾರ್ಮೇಶನ್ ಹೋಯ್ತು. ಈಗ ಇನ್ಫಾರ್ಮೇಶನ್ ಹೋದ್ರೆ ಏನ್ ಲಾಭ ಅಂತ ನೀವು ಕೇಳ್ಬೋದು. ಯಾಕೆ ಹೋಗ್ಬೇಕಪ್ಪ ನನ್ನ ಇನ್ಫಾರ್ಮೇಶನ್ ಆ ಮರ ತಗೊಂಡು ಏನ್ ಮಾಡುತ್ತೆ, ಏನ್ ಮಾಡ್ಬೋದು? ನೀವಾದ್ರೆ ನನ್ನ ಇನ್ಫಾರ್ಮೇಶನ್ ಗೊತ್ತಾಯ್ತು ಅಂದ್ರೆ ನನ್ನ ಬ್ಯಾಂಕಿಂದ ದುಡ್ಡು ತೆಗಿಯಕ್ಕೆ ಪ್ರಯತ್ನ ಮಾಡ್ಬೋದು ಅಲ್ವಾ? ಸೊ ಮರ ಗಿಡಗಳು ಏನ್ ಮಾಡತ್ತೆ ನನ್ನ ಇನ್ಫಾರ್ಮೇಶನ್? ಅವಕ್ಕೆ ಎಸ್ ಹೇಳಿ, ಅವಕ್ಕೆ ಸ್ವಾರ್ಥ ಇಲ್ಲ, ಅವಕ್ಕೆ ಕೊಡೋದೇ ಗೊತ್ತು. ಅವು ಕಾಯಿ ಹಣ್ಣು ಹೂವು ಗಾಳಿ ಏನ್ ಬೀಸುತ್ತೋ ಕೊಡುತ್ತೋ ಎಲ್ಲ ನನಗಾಗಿ ತಯಾರು ಮಾಡುತ್ತೆ. ನಮ್ಮ ಸಂಬಂಧ ಹಂಗಾಗ್ಬಿಡುತ್ತೆ. ಅವು ಯಾವಾಗ್ಲೂ ಒಂದು ಸುಖ ಸ್ಥಿರ ಆಸನದಲ್ಲಿ ಇದ್ದುಕೊಂಡು ಕಾಸ್ಮಿಕ್ ಎನರ್ಜಿ ಕಂಟಿನ್ಯೂಸ್ ಆಗಿ ಕಲೆಕ್ಟ್ ಮಾಡೋ ಕೆಲಸ ಒಂದೇ. ಒಂದು ಪಾತ್ರೆಯಲ್ಲಿ ಇಲ್ಲ ಒಂದು ಟ್ಯಾಂಕ್ ಅಲ್ಲಿ ನೀವು ಗ್ಯಾಸ್ ತುಂಬುತ್ತಾ ಇದ್ರೆ ಎಷ್ಟು ಲಿಮಿಟ್ ಇರುತ್ತೆ ಹೇಳಿ? ಒಂದು ಲಿಮಿಟೇ ಅದ್ರಲ್ಲಿ ತುಂಬಲಿಕ್ಕೆ, ಎಲ್ಲ ಸಿಲಿಂಡರ್ ನಲ್ಲಿ ಲಿಮಿಟ್ ಇರುತ್ತೆ, ಅದಾದ್ಮೇಲೆ ಎಕ್ಸ್ಪ್ಲೋಡ್ ಆಗ್ಬಿಡುತ್ತೆ. ಹಾಗೇನೆ ಮರದಲ್ಲಿ ಸಹ ಒಂದು ಲಿಮಿಟ್, ಅದಕ್ಕೆ ಅದು ಏನ್ ಮಾಡುತ್ತೆ, ಸ್ಟಾಪ್ ಮಾಡಲ್ಲ, ಲಿಮಿಟ್ ಆಗೋಯ್ತು ಅಂತ ಮುಚ್ಚಳ ಹಾಕೊಂಡು ಕೂತ್ಕೊಳ್ಳಲ್ಲ ಅದು. ಅದೇನ್ ಮಾಡುತ್ತೆ ಅಂದ್ರೆ ಕೊಡ್ತಾ ಹೋಗುತ್ತೆ, ಇಲ್ಲಿ ತಗೊಳ್ತಾ ಹೋಗುತ್ತೆ, ಇಲ್ಲಿ ಕೊಡ್ತಾ ಹೋಗುತ್ತೆ. ನಮ್ಗೆಲ್ಲ ಹಣ್ಣು ಕಾಯಿ ಹೂವು ಗಾಳಿಯ ರೂಪದಲ್ಲಿ ನೀವು ಇಲ್ಲಿ ಓಡಾಡುವ ಜನರಾಗಿದ್ರೆ ನಿಮಗೆ ಪೂರಕವಾದ ಗಾಳಿಯೇ ಬೀಸುತ್ತೆ. ನಿಮ್ಮ ಸ್ವಂತ ಊರಲ್ಲಿ ಹೋದ್ರೆ, ನೀವು ಇದ್ದ ಜಾಗದಲ್ಲಿ ಓಡಾಡಿದ್ರೆ ಆ ಗಾಳಿ ಸಹ ನಿಮ್ಮ ಆರೋಗ್ಯಕ್ಕೆ ಹಿತವಾಗಿ ಕೆಲಸ ಮಾಡುತ್ತೆ. ಹಾಗೇನೆ ಮಣ್ಣಲ್ಲಿ ಓಡಾಡಿದ್ರೆ, ಆ ಮಣ್ಣು ಮಕ್ಕಳು ಬಾಯಲ್ಲಿ ಹಾಕೊಂಡ್ರೆ, ಈಗಿನವರು ಮಣ್ಣು ಮುಟ್ಟಕ್ಕೂ ಕೊಡ್ತಾ ಇಲ್ಲ, ಸ್ಯಾನಿಟೈಸರ್ ಹಾಕಿ ಹಾಕಿ ಗುಡಿಸ್ಬಿಡ್ತೀವಿ. ಸೊ ಮಕ್ಕಳನ್ನು ಬಿಡಿ, ಚಡ್ಡಿಗಳು ಹಾಕಿ ಹಾಕಿ ಬಿಡ್ಬೇಡಿ, ಯಾಕಂದ್ರೆ ಆಮೇಲೆ ಚಡ್ಡಿ ಹಾಕೊಂಡೇ ತಿರುಗ್ಬೇಕು. ಎಲ್ಲಿವರೆಗೆ ಚಡ್ಡಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲೋ ಅಲ್ಲಿ ಚಡ್ಡಿ ಇಲ್ಲದೆ ಓಡಾಡಿದ್ರೆ ಮೂಲಾಧಾರದಿಂದ ಇನ್ಫಾರ್ಮೇಶನ್ ಹೋಗುತ್ತೆ.
ಹೊಟ್ಟೆಗೆಲ್ಲ ಹುಡುಗರಂಗೆ ಚಡ್ಡಿನೇ ಹಾಕಲ್ಲ.
ಯಾಕೆಂದ್ರೆ ನಮ್ಮ ಚಕ್ರಾಸ್ವರೆಗೂ ಇನ್ಫಾರ್ಮೇಶನ್ ಹೋಗ್ಲಿಕ್ಕಿದೆ. ಈ ಇನ್ಫಾರ್ಮೇಶನ್ ಇವತ್ತಿಗೆ ಇಲ್ಲಿಗೆ ನಿಲ್ಲಲ್ಲ. ಇಲ್ಲಿ ಓಡಾಡಿದ್ದಕ್ಕೆ ಏನೆಲ್ಲ ಆಯ್ತು ಅದು ನನ್ನ ಮಕ್ಕಳು ಮೊಮ್ಮಕ್ಕಳಿಗೂ ಅದು ಮುಂದೆ ನನ್ನ ಡಿ ಎನ್ ಎ ನಲ್ಲಿ ಸ್ಟೋರ್ ಆಗುತ್ತೆ. ಇದರಲ್ಲಿ ನಾನು ಹೇಳಿದ ಮಾತಲ್ಲಿ ಪ್ರತಿ ಒಂದು ಸೈನ್ಸ್ ಹ್ಯಾಸ್ ಪ್ರೂವ್. ಇಂತಹ ಇನ್ಫಾರ್ಮೇಶನ್ ನಮ್ಗೆ ಸಿಗ್ತಾ ಇರ್ಬೇಕು ಅಂತ ಕೋರಿಕೆ ಇಟ್ಕೊಂಡ್ರೆ ಧ್ಯಾನ ಮಾಡ್ತಾ ಇದ್ದಾಗ ನಿಮ್ಗೆ ಇನ್ನೂ ಡೀಟೇಲ್ ಇನ್ಫಾರ್ಮೇಶನ್ ಬರುತ್ತೆ. ಮೊದಲಿಗೆ ನಿಮಗೆ ಬರ್ಬೇಕು, ಯಾಕಂದ್ರೆ ನೀವು ರೈತರು.
ರೈತರಿಗೆ, ರೈತರು ಸ್ವಯಂ ಮಾಡದೇ ಇದ್ರೂನು ನಿಮ್ಮ ಇನ್ಫಾರ್ಮೇಶನ್ ಧ್ಯಾನದಲ್ಲಿ ಕೂತ್ಕೊಂಡಾಗ ಮೇಡಮ್ ಹಿಂಗ್ ಹೇಳಿದ್ರಲ್ಲ, ಇದು ಕೆಲಸ ಮಾಡ್ಲಿ ಅಂತ ನೀವು ಮನೇಲಿ ಕೂತ್ಕೊಂಡು ಹೇಳಿದ್ರು, ನಿಮ್ಮ ಹೊಲದಲ್ಲಿ ಆ ಕೆಲಸ ಆಗುತ್ತೆ. ಇವಾಗ ಅವರು ಸರ್ ಹೇಳಿದ್ರು ಹೊಲಕ್ಕೆ ಹೋಗ್ಬೇಡ ಅಂತ ಮೆಸೇಜ್ ಬಂತು ಅಂತ. ಯಾಕೆಂದ್ರೆ ಅವ್ರಿಗೆ ಬೇಕಾಗಿರೋ ಮೆಸೇಜ್ ಆಲ್ರೆಡಿ ಅಲ್ಲಿ ಇದೆ, ಅದು ತನ್ನಷ್ಟಾನೇ ಕೆಲಸ ಮಾಡುತ್ತೆ. ಸೊ ಇವತ್ತು ನಾವು ಒಂದು ಕೆಲಸ ಮಾಡ್ಬೇಕು. ನೀವೆಲ್ಲ ಇಲ್ಲೇ ಸುತ್ತಮುತ್ತ ಇರೋರು ತುಂಬಾ ತುಂಬಾ ಲಕ್ಕಿ. ನಿಮ್ಮ ನಿಮ್ಮ ಊರಲ್ಲಿ ಒಂದು ವೇಳೆ ಹೊಲಗದ್ದೆ ಇದ್ರೆ ಅಲ್ಲಿಗೆ ಹೋಗಿ ಬರಿಗಾಲಲ್ಲೇ ನಡೆದು ಮಕ್ಕಳು ಮರಿಗಳನ್ನ ಕರ್ಕೊಂಡು ಹೋಗಿ. ಮೊದ್ಲೆಲ್ಲ ಪಿಕ್ನಿಕ್ ಅಂತ ಮಾಡೋರು, ಇವಾಗ ಪಿಕ್ನಿಕ್ ಅನ್ನೋದೇ ಇಲ್ಲ, ಇವಾಗ ಔಟಿಂಗ್ ಅಂತ ಇದೆ, ಪಿಕ್ನಿಕ್ ಇಲ್ಲ. ಪಿಕ್ನಿಕ್ ಅಂದ್ರೆ ಹೋಗಿ ನೆಲದ ಮೇಲೆ ಹಾಸ್ಕೊಂಡು ಕೂತ್ಕೊಳ್ತಾ ಇದ್ವಿ. ಅಲ್ಲೇ ಸ ಹೊಲಗದ್ದೆಗಳಿದ್ರೆ ಅಲ್ಲಿಂದ ಒಂದಿಷ್ಟು ಕೀಳ್ಕೊಂಡು ಬಂದು ಆ ಒಂದು ಮೂಲಂಗಿ ಸಿಕ್ಕರೇನೆ ಹಬ್ಬ ನಮ್ಗೆ. ಆ ಶೇಂಗಾ ಬೀಜಗಳಿತ್ತಂದ್ರೆ ಅದನ್ನ ಕಿತ್ಕೊಂಡು ಬಂದು ತಿಂದ್ರೆ ಅದೊಂದು ಹಬ್ಬ. ಹಾಗೆ ಹಬ್ಬವನ್ನು ಆಚರಿಸುವುದು ಮತ್ತೆ ಮಾಡ್ಬೇಕು. ಈ ಜನರೇಷನ್ಗೆ, ನಮ್ಮ ಜನರೇಷನ್ಗೆ ಒಂದ್ ಸ್ವಲ್ಪನಾದ್ರೂ ಗೊತ್ತಿದೆ, ನಮ್ಮ ಮುಂದಿನ ಜನರೇಷನ್ಗೆ ಅದು ಏನು ಗೊತ್ತಿಲ್ಲ. ಇದಕ್ಕೂ before it gets like no completely erased from the memory, please ಮತ್ತೆ ಅದನ್ನ ರಿಪ್ಲೆನಿಶ್ ಮಾಡೋಣ, ರಿಫ್ರೆಶ್ ಮಾಡೋಣ, ರಿಫ್ರೆಶ್ ಬಟನ್ ಒತ್ತೋಣ. ಸೊ ಈ ತರಹದ ಒಂದು ಪ್ರೋಗ್ರಾಮ್ ಅನ್ನ ನಿಮ್ಮ ನಿಮ್ಮ ಹೊಲದಲ್ಲಿ ಪ್ರತಿಯೊಬ್ರು ಮಾಡ್ಬೇಕು. ಅದಕ್ಕೆ ಬೇಕಾಗಿರೋ ಸಹಕಾರ ಯಾರು ಮಾಡ್ತಾರೆ? ನಾವೇ ಒಬ್ರಿಗೊಬ್ರು ಮಾಡ್ಬೇಕು ಅಲ್ವಾ? ಎಲ್ರಿಗೂ ಈ ತರ ಒಂದು ದೊಡ್ಡ ದೊಡ್ಡ ಪ್ಲೇಸ್ ನಲ್ಲಿ ಶಾಮಿಯಾನ ಹಾಕಿ ಊಟಕ್ಕೆ ಹಾಕ್ಸಕ್ ಆಗಲ್ಲ. ಆಗ ಅವ್ರು ಕೇಳ್ಕೊತಾರೆ, ನಾವು ಮಾಡ್ಬೇಕು ಅನ್ಕೊಳ್ತಾ ಇದೀವಿ, ನಮ್ಗೆ ಸಹಾಯ ಮಾಡಿ ಅಂತ. ಆಗ ನಮ್ಗೆ ಕೈಲಾದ ಸಹಾಯ ನಾವು ಒಬ್ರಿಗೊಬ್ರು ಮಾಡೋಣ. ಇಲ್ಲ ಅಂದ್ರೆ ಈ ಈ ತರ ಯಜ್ಞಗಳು ನಡೆಯಕ್ಕಾಗಲ್ಲ. ಸೊ ನಾವು ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ಒಬ್ರಿಗೊಬ್ರು ನಾವು ಇದೀವಿ ಬನ್ನಿ ಮಾಡೋಣ ಅಂತ ಮಾಡ್ತಾ ಹೋಗ್ಬೇಕು, ಇದು ನಿಲ್ಲಬಾರದು ಅಂತ ಕೇಳ್ಕೊಂತ ಇವತ್ತಿನ ನನ್ನ ಎರಡು ಮಾತುಗಳು. ಅಮ್ಮಯ್ಯ, ನಾನು ಇಷ್ಟೇ.
ತುಂಬಾ ಧನ್ಯವಾದಗಳು ಮೇಡಮ್. ಯಜ್ಞಗಳು ನಡೀತಾ ಹೋದವಾಗ ಇಂಥ ಜ್ಞಾನಿಗಳನ್ನ ಕರೆಸ್ತಾ ಇರ್ಬೇಕು, ನಾವು ಜ್ಞಾನ ಪಡ್ಕೋತಾ ಇರ್ಬೇಕು, ಇನ್ನೂ ವೃದ್ಧಿ ಆಗ್ತಾ ಇರ್ಬೇಕು. ಹೇಗೆ ಆ, ಪ್ರಕೃತಿ ಜೊತೆ ಭೂಮಾತೆ ಜೊತೆ ಕನೆಕ್ಟ್ ಆಗ್ಬೇಕು ಅನ್ನೋ ಒಂದು ಇನ್ಫಾರ್ಮೇಶನ್ ತಿಳಿತಾ ಹೋಗ್ಬೇಕು. ಹೆಚ್ಚೆಚ್ಚು ಈ ತರದ ಒಂದು ಜ್ಞಾನ ನಮ್ಗೆಲ್ಲ ಸಿಗ್ಲಿ ನಿಮ್ಮಿಂದ ಅಂತ.
ಧ್ಯಾನ ಅನುಭವ ಹೇಳ್ಬೇಕು,
ಹಾ, ಎಸ್ ಮೇಡಮ್.
ಧ್ಯಾನ ಅನುಭವ ಹೇಳ್ಬೇಕಿತ್ತು, ಅದು ತುಂಬಾ ಇಂಪಾರ್ಟೆಂಟ್ ಇತ್ತು. ಸರ್ ಹೇಳಿದ್ರು ಮಾತ್ಗಿಂತ ಧ್ಯಾನ ಅನುಭವ ಹೇಳಿ ಅಂತ. ನಿಜವಾಗ್ಲೂ ಧ್ಯಾನ ಅನುಭವ ತುಂಬಾ ಇಂಪಾರ್ಟೆಂಟ್. ನನ್ಗೆ ಧ್ಯಾನದಲ್ಲಿ ನನ್ನ ಸುತ್ತಮುತ್ತ ಗೋಲ್ಡನ್ ಲೈಟ್ ಕಾಣಿಸ್ತಾ ಇತ್ತು. ಸೊ ಸಾಮಾನ್ಯವಾಗಿ ಧ್ಯಾನ ಅಂದ್ರೆ ಗೋಲ್ಡನ್ ಲೈಟ್ ಅದೇ ಏನೋ ಅಂತ ಅನ್ಕೊಂಡು ನಾನು ಅಷ್ಟೊಂದು ಇದ್ ಮಾಡ್ಲಿಲ್ಲ. ಆಮೇಲೆ ನಾನು ನೋಡ್ಕೊಳ್ತಾ ಇದ್ದೀನಿ, ಒಂದು ಅದು ಬಂಗಾರದ ಜಿಂಕೆ ಇದೆ, ನನ್ನ ಸುತ್ತ ಸುತ್ತಾ ಇದೆ, ಇಲ್ಲಿ ಎಲ್ಲ ಸುತ್ತಕೊಂಡೇ ಇದೆ. ಸ್ವಲ್ಪ ಹೊತ್ತು ಆದ್ಮೇಲೆ ಅದು ಎಲ್ಲರ ಮಧ್ಯದಲ್ಲಿ ಆ ಬಂಗಾರದ ಜಿಂಕೆ ಎಲ್ಲ ಓಡಾಡ್ಕೊಂಡಿತ್ತು. ಹೇಳ್ತಾ ಇದ್ರೆ ನಂಗೆ ಗೂಸ್ ಬಂಪ್ಸ್ ಬರ್ತಾ ಇದೆ. ಸೊ ಮತ್ತೆ ರಿಲೇಟ್ ಆಗಿದ್ದೇನು ಅಂತಂದ್ರೆ, ಸೀತೆ ಮಾತೆ ಬಂಗಾರದ ಜಿಂಕೆ ನೋಡಿದ ಒಂದು ಸನ್ನಿವೇಶ ನಂಗೆ ಜ್ಞಾಪಕಕ್ಕೆ ಬಂತು ಆ ಧ್ಯಾನದಲ್ಲೇ. ನನ್ಗೆ ಅವಾಗ ಅನ್ಸಿತ್ತು, ಅವಳು ಸೀತೆ ಮಾತೆ ತನ್ನ ಜ- ಬಂಗಾರದ ಜಿಂಕೆ, because we will connect. ಅದಕ್ಕೆ ಆ ಒಂದು ರೂಪ ಬೇಕಾಗಿತ್ತು. ಅದನ್ನ ಸೀತೆ ಮಾತೆ ಕಳಿಸಿದ್ದು ಅಂತ. ಸೀತೆ ಮಾತೆ ಹುಟ್ಟಿದ್ದು ಈ ಭೂಮಿಯಲ್ಲಿ. ಅವಳೇ ಇದು ಭೂಮಿ, ಭೂಮಿಯೇ ಒಂದು ರೂಪ ತಗೊಂಡು ಸೀತೆ ಮಾತೆಯಾಗಿ ಬಂದಿರೋದು. ಅದನ್ನ ಸೀತಾಯಣ ಓದಿದ್ರೆ ನಿಮ್ಗೆ ಅದು ಅರ್ಥ ಆಗುತ್ತೆ. ಒಂದು ಪುಸ್ತಕ ಇದೆ ಸೀತಾಯಣ ಅಂತ. ಇಷ್ಟೊತ್ತು ನಾನು ಹೇಳಿದ ಕತೆ ಅನಸ್ತಾಶ್ಯ ಬುಕ್. ಸೊ ಸೀತೆ ಮಾತೆ ವಾಸ್ ಎಕ್ಸ್ಪೆಕ್ಟಿಂಗ್ ನೀವು ಈ- ಈ ಎನರ್ಜಿಗೆ ನೀವೆಲ್ಲರೂ ಕನೆಕ್ಟ್ ಆಗಿ, ನನ್ನ ನನಗೆ ಕನೆಕ್ಟ್ ಆಗಿ ಅಂತ ಅವಳ ಒಂದು ಸಂದೇಶ ಆಗಿತ್ತು. So thank you very much.